ನೀವಿನ್ನೂ ನಿಮ್ಮ DIAMOND ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಿಮ್ಮ ಚಪ್ಪಳೆಗಾಗಿ ಇನ್ನೇನು ಕೆಲವೇ ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮ ಆರಂಭವಾಗ್ತದೆ. ಹೊರಗಡೆ ಇರುವಂತವರೆಲ್ಲರೂ ಕೂಡ ಒಳಗಡೆ ಬಂದು ಆಸೀನರಾಗಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದಾರೆ ಸಂಘಟಕರು. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ಈ ನೆಲ ಯಾರದು, ಈ ನೆಲ, ಈ ಜಲ. ಮೈಸೂರ ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರ ಹಗಲಿರುಳು ಪರಿಹರಿಸಿ ಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಜನರ ವೇದನೆಯ. ಮೈಸೂರ ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ರಾಣಿಯಾಗಿ ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ರಾಜರಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವಾತಂತ್ರ್ಯ ರಾಜರಾಗಿ ನವ ಮೈಸೂರಿನ.
ಧ್ವಜವಂದನೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ಪ್ರಮಾಣ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಕೀರ್ತಿ ಮತ್ತು ಗೌರವ ನಮ್ಮ ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣಾಕ್ಷರಗಳಲ್ಲಿ ಉಲ್ಲೇಖಿತವಾಗಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವನ್ನು ಘೋಷಿಸಿ ಅದರ ಮುನ್ನಡೆಯತ್ತ ನಮ್ಮ ಗಮನವನ್ನು ಹರಿಸಿ ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅದರ ಕೀರ್ತಿ ಮತ್ತೂ ಉಜ್ವಲಗೊಳಿಸಲು ಮನಃಪೂರ್ವಕವಾಗಿ ಶ್ರಮಿಸಿ ಸೌಹಾರ್ದಪೂರ್ಣ ಜನಾಂಗಗಳ ನಡುವೆ ಅದು ಉನ್ನತ ಮಟ್ಟದಲ್ಲಿ ಹಾರಾಡುವಂತೆ ಮಾಡುತ್ತೇವೆ.
ಧನ್ಯವಾದಗಳು. ಡಿಸಿ ವಿಷನ್ನ ವಿಶೇಷ ಕಾರ್ಯದರ್ಶಿಗಳಾದಂಥ ಲಯನ್ ಆನಂದ್ ಎಂ ಜಿ ಎಫ್ ರವರು.
ಮಧುರಾ ಲಯನ್ಸ್ ಸಂಸ್ಥೆ ಹಾಗೂ ಮಂಡ್ಯ ಇಂಜಿನಿಯರಿಂಗ್ ಲಯನ್ಸ್ ಸಂಸ್ಥೆಗಳ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದ ಸಾಲಿಗೆ ನೂತನ ತಂಡಗಳ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮೂರು ಮುಖ್ಯ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಒಂದು, ಈಗಾಗಲೇ ಹೇಳಿದಾಗೆ ನೂತನ ತಂಡಗಳ ಪದಗ್ರಹಣ ಸಮಾರಂಭ. ಎರಡನೇದಾಗಿ ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಜೀರ ಜೀನ ಏನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಿಲ್ಲಾ ರಾಜ್ಯಪಾಲರಾಗಿ ಕೆಲಸ ಮಾಡಿ ತದನಂತರ ಮಲ್ಟಿಪಲ್ ಜಿಲ್ಲೆ ಮುನ್ನೂರ ಹದಿನೇಳಕ್ಕೆ ಎಂ ಸಿ ಸಿ ಆಗಿ ಆಯ್ಕೆಯಾಗಿದ್ದ ಒಂದು ಸಂದರ್ಭ, ಅವರಿಗೆ ನಮ್ಮ ಎರಡೂ ಕ್ಲಬ್ಬಿನ ಪರವಾಗಿ ಗೌರವ ಅರ್ಪಣೆ ಸಮಾರಂಭ. ಇನ್ನೊಂದು ಮುಖ್ಯವಾಗಿ ನಮ್ಮ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆ ಹತ್ತು ವರ್ಷಗಳು ತುಂಬಿದೆ. ಮೊದಲನೇದಾಗಿ ನಾವು ಮಂಡ್ಯ ಲಯನ್ಸ್ ಸಂಸ್ಥೆ ಜೊತೆ ಸೇರಿ ನೇತೃತ್ವದಲ್ಲಿ, ನಂತರ ಅಲ್ಲಿ ಸದಸ್ಯರ ಜಾಸ್ತಿ ಎನ್ನುವ ಒಂದು ಕಾರಣಕ್ಕೆ ಇನ್ನೊಂದು ಲಯನ್ಸ್ ಅಲ್ಲಿ ನಿಮಗೆಲ್ಲ ಗೊತ್ತಿದೆ, ಸಂಸ್ಥೆ ಸಂಸ್ಥೆಗಳು ಹೆಚ್ಚಾಗಬೇಕು, ಸದಸ್ಯರ ಸೇರ್ಪಡೆಗಳು ಜಾಸ್ತಿ ಆಗಬೇಕು.
ಆ, ಜಿಲ್ಲೆಗೆ ಹೊಸ ಹುರುಪನ್ನ ತಂದುಕೊಟ್ಟಂತ ಲಯನ್ ಕೃಷ್ಣೇಗೌಡರು ಬಂದಿದ್ದಾರೆ. ಅವರು ಕೂಡ ನಾವು ನಮ್ಮೆಲ್ಲ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳನ್ನ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹತ್ತು ವರ್ಷದ ಸಾರಥ್ಯವನ್ನು ವಹಿಸಿ ಯಶಸ್ವಿಯಾಗಿ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಗುರುತನ್ನ ಛಾಪು ಮೂಡಿಸಿರ್ತಕ್ಕಂಥ ಲಯನ್ ಆನಂದ್ ಅವರು ಕೂಡ ನಾವೊಂದು ಈ ಒಂದು ಕಾರ್ಯಕ್ರಮಕ್ಕೆ.
ಆ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸುವ ಜೊತೆಗೆ ಸಂಸ್ಥೆಯ ಸದಸ್ಯರನ್ನು ಕೂಡ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ನಿಮ್ಮದು. ಯಾವಾಗಲೂ ನೀವು ಲೀಡರ್ ತರ ವರ್ತಿಸಬಾರ್ದು, ಬಾಸ್ ತರ ವರ್ತಿಸಬಾರ್ದು, ಲೀಡರ್ ತರ ಇರಬೇಕು. ಬಾಸ್ ಅಂದ್ರೆ ಏನಂತಾರೆ ಐ ಅಂತಾರೆ, ನೀವು ಲೀಡರ್ ಆದ್ರೆ ವಿ ಅಂತ ಕರೀತಾರೆ. ನಾವುಗಳೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥ ಒಂದು ವಿಶ್ವಾಸವನ್ನ ಅವ್ರಿಗೆ ತುಂಬಬೇಕು. ಈ ಎಲ್ಲ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ನಿಮ್ಮ ಒಂದು ತಂಡವಾಗಿ ಮಾಡೋದ್ರಿಂದ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಥರ ನೀವು ಎಲ್ಲ ಸದಸ್ಯರನ್ನ ಒಂದು ತಂಡದ ರೀತಿ ರೂಪಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಮ್ಮ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಆಶಿಸ್ತಾ ತಾವುಗಳು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಜೊತೆಗೆ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರುಗಳು ಈಗ ಆಗ್ತಾ ಇರ್ತಕ್ಕಂಥ ಅಧ್ಯಕ್ಷರಿಗೆ ಕೈ ಜೋಡಿಸಿ ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಎಲ್ಲರೂ ಪ್ರೋತ್ಸಾಹವನ್ನು ಕೋರ್ತಾ, ಜೊತೆಗೆ ಎರಡೂ ಸಂಸ್ಥೆಗಳ ಸದಸ್ಯರುಗಳು ಅವರಿಗೆ ಒಂದು ಬೆಂಬಲವನ್ನು ನೀಡಿ ಅವ್ರನ್ನ ಒಂದು ಪ್ರೇರೇಪಿಸಿ ಒಂದು ಸೇವಾ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯುವ ರೀತಿ ಅವ್ರನ್ನ ಹುರಿದುಂಬಿಸಿ ಅಂತೇಳಿ ತಮ್ಮೆಲ್ಲರನ್ನ ಕೇಳ್ಕೊಳ್ತಾ, ಸ್ನೇಹಿತರೆ, ನಿಮ್ಮ ಎಲ್ಲರ ಒಂದು ನಮ್ಮ ಮಾಜಿ ಜಿಲ್ಲಾ ರಾಜ್ಯಪಾಲರಾದಂಥ ಕೆ ದೇವೇಗೌಡರು ಹಾಗೂ ಮಲ್ಟಿಪಲ್ ಕೌನ್ಸಿಲರ್ ಚಪ್ಪಾಳೆಯೊಡನೆ ಅವರಿಗೆ ಒಂದು ಸ್ವಾಗತಿಸೋಣ ಅಂತ ಕೇಳ್ಕೊಳ್ತಾ, ಈ ದಿನ ನನ್ನನ್ನ ಇಷ್ಟ ಗಾವಲನ್ನ ಗಾವಲ್ ಹಿಡ್ಕೊಂಡು ಇಬ್ರು ಅದನ್ನ ಬಾರಿಸೋದ್ರ ಮುಖಾಂತರ ಹಾ ನಿಮ್ಮ ವರ್ಷ ಯಶಸ್ವಿ ಆಗ್ಲಿ ಅಂತ ಹಾರೈಸುತ್ತಾ ನನ್ನ ಮಾತು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಂಡ್ಯ ಮಧುರ ಲಯನ್ಸ್ ಸಂಸ್ಥೆಯ ತಂಡ ಮತ್ತು ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ತಂಡವನ್ನ ವಿದ್ಯುಕ್ತವಾಗಿ ಪ್ರತಿಜ್ಞಾ.
ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು? ಸುಜಾತ ಕೇಳಿಸ್ತಾ ಇದೆ ನಮ್ಮ? ಮೂರ್ ದಿವಸ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇನ್ನೂ ಹೆಚ್ಚಿನ ಕೆಲಸವನ್ನು ಅವ್ರಗಳ ಕೈಲಿ ಮಾಡಿಸೋದಕ್ಕೋಸ್ಕರ ಎರಡು ಸಂಸ್ಥೆಗಳು ಕೂಡ ಆ ಒಂದು ಪ್ರಯತ್ನವನ್ನ ಮಾಡಿದಿರಿ ಅಂತ ನನ್ನ ಅನಿಸಿಕೆ. ನಾನು ಚಂದ್ರೇಗೌಡರು ಕೇಳಿದೆ, ಬಹಳಷ್ಟು ಜನ ಪದಾಧಿಕಾರಿಗಳು ಪದಗ್ರಹಣಕ್ಕೆ ಬಂದಿಲ್ಲ. ಕಾರಣ ಏನು ಅಂದ್ರೆ ನೀರು ಬಿಟ್ಬಿಡ್ತಾವ್ರೆ ಸರ್, ಎಲ್ಲ ನಾಲೆ ಮೇಲೆ ನಿಂತಾರೆ ಹೋಗಿ ಬೈಸ್ಕೊಳ್ಳೋದ್ರಿಂದ ಹಿಡಿದು ರೈತರ ಕೈಲಿ ಹೊಗಳ್ಸ್ಕೊಳ್ಳೋಗಂಟ್ಲೂ ಮಾಡ್ಬೇಕಾಗಿದೆ. ಹೆಂಗೋ ನಾನು ಸುಜಾತ ತಪ್ಸ್ಕೊಂಡು ಬಂದ್ಬಿಟ್ಟಿದೀವಿ ಅಂತ. ಯಾಕೆಂದ್ರೆ ಆಕೆ ಹೋಗಂಗಿಲ್ಲ, ಈಗ ಅದು ಆಫೀಸ್ ವರ್ಕು, ನೈಟ್ ಪ್ಯಾಟ್ರೋಲಿಂಗ್ ಮಾಡಕ್ ಆಗಲ್ಲ.
ಇದು ನಮ್ಮ ಇಂಜಿನಿಯರ್ಗಳ ಹಣೆ ಬರ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ತೃಪ್ತಿ ಇದೆ, ರೈತನಿಗೋಸ್ಕರ ನಾವು ನಿಂತು ಕೆಲಸ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಾನು ನಿಮ್ದು ವಿ ಸಿ ನಾನು ಹೇಮಾವತಿನೆಲ್ಲ ಎಂಬತ್ಮೂರನೇ ಇಸ್ವಿನಲ್ಲಿ ಅಲ್ಲಿಗೆ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದಾಗ ಏಟ್ ಹೊಡ್ಸ್ಕೊಳ್ಳೋ ಲೆವೆಲ್ಗೆಲ್ಲ ಹೋಗಿದ್ದೀವಿ. ಅವಾಗ ನಾವು ಹೇಮಾವತಿ ಅಂತ ಅವತ್ತಿನ ಕಷ್ಟ ನೋಡಬೇಕು ನೀವು. ಒಂದು distributary full incharge, sixty eight distributary full incharge ಇದೆ ನಾನು. ಕಡಬದವರು ಸಣಬದವರೆಲ್ಲ ರಾತ್ರಿ ಹೊತ್ತೆಲ್ಲ ಹೊಡಿಯೋಕ್ಕೆಲ್ಲ ನಮ್ಗೆ ದೊಣ್ಣೆ ಗಿಣ್ಣೆ ರೆಡಿ ರೆಡಿ ಮಾಡ್ಕೊಂಡಿದ್ರು. ಅಂತ ಕಷ್ಟ ದಿನಗಳನ್ನು ಅನುಭವಿಸಿ ಇವತ್ತೇನು ಅಂತ ಕಷ್ಟ ಇಲ್ಲ. ಆದ್ರೆ ನಾವು ಕೆಲಸ ಮಾಡ್ಬೇಕು ಅನ್ನೋ ಧ್ಯೇಯ ನಾವು ಬಹಳ ಮುಖ್ಯ. ಇಂಥ ಕಷ್ಟದ ಪರಿಸ್ಥಿತಿನಲ್ಲೂ ಕೂಡ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ನಾನೇ ಸಾಕ್ಷಿ.
ವಿನಯ್ ವಿನಯ್ ಕುಮಾರ್ ಅವರು ನಮಗೆ ಬಹುಶಃ ಒಂದು ನಾಲ್ಕೈದು ವರ್ಷದಿಂದ ಒಬ್ಬ ಕ್ರಿಯಾಶೀಲ ಯುವಕರಾಗಿ, ಇವತ್ತಿನ ಯುವ ಜನರು ಅಂದ್ರೆ ಹೆಂಗಾಗಿದ್ದಾರೆ ಅಂತಂದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಯಾವ ಇಂಟರ್ನೆಟ್ ಒಳಗೆ ಮುಳುಗೋಗವ್ರೆ, ಆದ್ರೆ ಆ ಮಾಡೋ ಕೆಲಸ ಏನಾದ್ರೂ ಅದು ಫ್ರೂಟ್ಫುಲ್ ಆಗಿರ್ತಾ ಅವ್ರ ಅವ್ರ ಮನೆಗೆ ಅಥವಾ ಈ ಸಮಾಜಕ್ಕೆ ಅಥವಾ ಅವ್ರಿಗೆ ಏನಾದ್ರು ವೈಯಕ್ತಿಕವಾಗಿ ಲಾಭ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ದಿಕ್ತಪ್ತಾ ಇರುವಂತ ಇಂಥ ಸಮಯದಲ್ಲಿ, ಯುವ ಜನರು ದಿಕ್ತಪ್ತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಒಬ್ಬ ಕ್ರಿಯಾಶೀಲ ಯುವಕ ತನ್ನ ಚಿಕ್ಕ ವಯಸ್ಸಿನ ದೊಡ್ಡ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ವಿನಯ್ ನಮಗೆ ಬಹುಶಃ ಇಲ್ಲಿಗೆ ಲಯನ್ಸ್ಗೆ ಪರಿಚಯ ಆದ್ಮೇಲೆ ತುಂಬಾ ಹತ್ರ ಆದ್ಮೇಲೆ ನೋಡ್ತಾ ಇದ್ದೀವಿ. ಎಲ್ಲ ಚಿಂತನೆಗಳು ಅವರ ಆ ಚಿಂತನೆಗೆ ಒಂದು ದೊಡ್ಡ ಮುಂದೆ ಒಂದು ಉದಾಹರಣೆ ಹೇಳಿದ್ರೆ ಸಾಕು, ಎಲ್ಲರೊಳಗ ಒಂದಾಗು ಮಂಕುತಿಮ್ಮ ಅಂತ ಒಂದು ಸಂಸ್ಥೆಯನ್ನ, ಟ್ರಸ್ಟ್ ಅನ್ನ ಹುಟ್ಟಾಕಿ ಟಾಕ್ ಟು ಇನ್ಸ್ಪೈರ್ ಅನ್ನುವಂತ ಒಂದು ಒಳ್ಳೆಯ ಕಾರ್ಯಕ್ರಮ ಕಾರ್ಯಕ್ರಮ ಅಂತ ಅದಾಗಿತ್ತು. ಅದರಲ್ಲಿ ನಾವೆಲ್ಲ ಒಟ್ಟಿಗೆ ಅವರೊಟ್ಟಿಗೆ ಮಾಡುವಂತ ಒಂದು ಒಳ್ಳೆಯ ಅವಕಾಶಗಳನ್ನು ಕೂಡ ಮಾಡಿಕೊಟ್ರು. ಈ ಒಂದು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥ ವಿನಯ್ ಕುಮಾರ್ ಅವರು, ಅವ್ರ ತಾಯಿ ರಾಜೇಶ್ವರಿ ಅವರು, ತಂದೆ ಮಂಜುನಾಥ್ ಅವರು, ತುಂಬಾ ಒಳ್ಳೆಯ ಕುಟುಂಬ ಅವರು, ತುಂಬಾ ಸಮಾಜ ಮುಖ್ಯವಾಗಿ ಚಿಂತನೆ ಮಾಡುವಂತ ಒಂದು ಕುಟುಂಬ. ಈಗ ನಮ್ಮ ಲಯನ್ಸ್ ನ ಜೊತೆಲಾದ್ಮೇಲೆ ನಾವು ನಮ್ಮೆಲ್ಲರ ಕುಟುಂಬದ ಸದಸ್ಯರಾಗಿರ್ತಾರ ನಡ್ಕೊಂತ ಇದ್ದಾರೆ. ಅಂತ ಒಬ್ಬ ಯುವ ಚಿಂತಕ ಏನು ನಮ್ಮಲ್ಲಿರ್ತಕ್ಕಂಥ ಪರಿಸರ ಮಾಲಿನ್ಯವನ್ನ ತಡೆಗಟ್ಟಕ್ಕೋಸ್ಕರ ಎಲೆಕ್ಟ್ರಿಕಲ್ ವೆಹಿಕಲ್, ಇವತ್ತು ವೆಹಿಕಲ್ ಅನ್ನೋದು ದೊಡ್ಡ ಒಂದು ಇದಾಗಿದೆ. ಈ ಪೊಲ್ಯೂಷನ್ ಅನ್ನೋದು ನಮ್ಮ ಜಗತ್ತನ್ನ ಸುಡ್ತಾ ಇದೆ. ಬಹುಶಃ ಡೆಲ್ಲಿನಲ್ಲಿ ನಾವು ಟೆಂಪರೇಚರ್ ನೋಡ್ತಾ ಇದ್ರೆ ನಿಮ್ಗೆಲ್ಲ ಗೊತ್ತಿದೆ ಇವತ್ತು ನಾವ್ ಎಲ್ಲಿ ಹೋಗ್ತಾ ಇದ್ವಿ. ಎಲ್ಲರಿಗೂ ಬೇಕು, ಕಾರೇ ಬೇಕು, ಎಲ್ಲರಿಗೂ ಡೀಸೆಲ್ ಪೆಟ್ರೋಲ್ ವೆಹಿಕಲ್ ಬೇಕು. ಆದ್ರೆ ಅದರಿಂದ ಆಗುವಂತ ದುಷ್ಪರಿಣಾಮಗಳ ಬಗ್ಗೆ ನಾವು ಯೋಚನೆ ಮಾಡೋಕ್ಕೂ ಮನ್ಸಿಲ್ಲ ಬಿಡಿ. ನಾವೆಲ್ಲ ದೊಡ್ಡ ಒಳ್ಳೊಳ್ಳೆ ಕಾರೇ ಬೇಕು ಅಂತಂದ್ರೆ ಆದ್ರೆ ಅದ್ರ ಪರಿಣಾಮ ಎಷ್ಟು ಅಂತ ಗೊತ್ತಿಲ್ಲ. ಆದ್ರೆ ಇವತ್ತು ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಮಂಡ್ಯದಲ್ಲಿ ಪ್ರಪ್ರಥಮವಾಗಿ ಮಂಡ್ಯದಲ್ಲಿ ಎರಡು ಶೋರೂಮು, ಮೈಸೂರಿನಲ್ಲಿ ಒಂದು, ಮೂರು ಶೋರೂಮ್ ಮಾಡಿ ಒಳ್ಳೆಯ ಪ್ರಗತಿಪರ ದಾರಿಯಲ್ಲಿ ನಡ್ತಕ್ಕಂಥ ವಿನಯ್ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಇರಬಹುದು ಅಥವಾ ಇನ್ನಿತರ ಹಲವಾರು ಸಂಘ ಸಂಸ್ಥೆಗಳ ಸದಸ್ಯರಾಗಿ ಇರ್ತಕ್ಕಂಥ ಒಬ್ಬ ಚಿಂತನಶೀಲ ಯುವಕ ಇವತ್ತು ನಮ್ಮ ಮಂಡ್ಯ ಮಧುರೆಯ ಮಧುರ ಸಂಸ್ಥೆಯ ಚುಕ್ಕಾಣಿ ನೀಡ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಬಹಳ ಖುಷಿ ತಂದಿದೆ. ಆ ಒಂದು ಚೈತನ್ಯದ ಚಿಲುಮೆ ಮುಂದಿನ ದಿನಗಳಲ್ಲಿ ನಮ್ಮ ಹತ್ತು ವರ್ಷದ ಈ ಸಂಸ್ಥೆಯನ್ನ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಕೊಂಡೋಗ್ತಾರೆ ಎನ್ನುವಂತ ದೃಷ್ಟಿಯಿಂದ ತಮ್ಮೆಲ್ಲರ ಪರವಾಗಿ ನಾನು ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇನ್ನು ಚಂದ್ರೇಗೌಡರ ಬಗ್ಗೆ.
ಯಾರು ಬೇಕಾದ್ರೂ ಮಹಾನ್ ವ್ಯಕ್ತಿ ಆಗ್ಬೋದಂತೆ, ಯಾಕಂದ್ರೆ ಎಲ್ಲರೂ ಸೇವೆ ಮಾಡುವಂತ ಒಂದು ಚಾನ್ಸಸ್ ಇದೆ. ಸೊ ನನಗೆ ಸೇವೆ ಅಂತ ಚಿಕ್ಕದ್ರಿಂದ ನಾನು ಯಾವಾಗ ಏಯ್ತ್ ಟೆಂತ್ ಅವಾಗಿಂದ ನನಗೆ ಏನೋ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಒಂದು ಒಳಗಡೆ ಬಂತು. ಅದೊಂದು ತೋರಿಕೆ ಅಲ್ಲ ಅಥವಾ ಆಡಂಬರಿಕೆ ಅಲ್ಲ ಅಥವಾ ಯಾರೋ ನೋಡ್ತಾರೆ ಅಂತಲ್ಲ, ಒಳಗಡೆಯಿಂದನೂ ಬಂತು. ಹಾಗಾಗಿ ನಾನು ಮಾಡ್ಕೊಂಡು ಹೋದೆ. ತುಂಬಾ ಜನ ಶೇಕಡ ಎಂಬತ್ತೈದರಷ್ಟು ಸಮಾಜದಲ್ಲಿರುವಂತಹ ನಮ್ಮ ಬಂಧುಗಳು ಅಥವಾ ಸಮಾಜದಲ್ಲಿರುವವರು ಏನ್ ಹೇಳ್ತಾರೆ, ನಾನು ಏನಾದ್ರು ಟ್ರಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ ಅಥವಾ ಎನ್ ಜಿ ಒ ಇದ್ರೆ ಅಥವಾ ಒಂದು ಲಯನ್ಸ್ ಇದ್ರೆ ಏನೋ, ಏಯ್ ಇನ್ನೂ ಏಜ್ ಇದೆ ಕಣೆ, ಅರವತ್ತು ವರ್ಷ ಆದ್ಮೇಲೆ ಮಾಡೋದಿರಲ್ಲ, ಈಗ ಯಾಕೆ ಮಾಡ್ತೀವಿ? ಇಂಥ ಸಮಾಜದಲ್ಲಿ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಅಂದ್ರೆ ನೀನ್ ಈಗ ಏನು ಯೋಚನೆ, ಈಗ ಈಗ ಏನಿದ್ರು ನಿನ್ ಮದ್ವೆ, ಮಕ್ಕಳು, ಮನೆ, ಸೈಟ್ಗಳು, ಒಂದು ಆರು ಏಳು ಸೈಟ್ ಎಕ್ಸ್ಟ್ರಾ. ಗೊತ್ತಿಲ್ಲದವರಿಗೆ ನುಡಿಸುವವನು ಹುಚ್ಚನಂತೆ ಕಾಣುತ್ತಾನೆ. ಅಂದ್ರೆ ಸೇವೆಯ ಮಹತ್ವ ಗೊತ್ತಿಲ್ಲದವನಿಗೆ ಮಾತ್ರ ಹೇಳಕ್ ಸಾಧ್ಯ. ಇಲ್ಲ ಅಂದ್ರೆ ಅವ್ರ ಮಕ್ಳಿಗೆ ಚಿಕ್ಕದ್ರಲ್ಲೂ ಬಿಡ್ತಾರೆ, ನೀನ್ ಸೇವೆ ಮಾಡಪ್ಪ ಅಂತ. ಮಕ್ಕ ಅಕ್ಕಪಕ್ಕದ ಮನೆ ಮಕ್ಳು ಮಾತ್ರ ಸೇವೆ ಮಾಡ್ಬೇಕು, ಸೈನಿಕ ಹೋಗ್ಬೇಕು. ಇನ್ನೊಂದು ತನ್ನ ಮಕ್ಳು, ಏ ನೀನ್ ಇದ್ ಮಾಡೋ, ನೀನ್ ಮದುವೆ ಮಾಡ್ಕೊಳ್ಳೋ, ನಿನ್ ಕೆಲ್ಸಕ್ಕೆ ಹೊಂದ್ಕೊಳ್ಳೋ ಅಂತ ಈ ಸಮಾಜದಲ್ಲಿ ನಾನು ಸೇವೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೀನಿ. ಆದ್ರೆ ಬಹಳ ಕಮ್ಮಿ ಪ್ರಮಾಣದಲ್ಲಿ ಇನ್ನು ನನ್ನಿಂದ ಹೊರಗೆ ಬರ್ಬೇಕಾಗಿರೋ ಶೇಕಡ ತೊಂಬತ್ತೇಳು ಪರ್ಸೆಂಟ್ ಇದೆ. ಇನ್ನು ಬರೀ ಮೂರು ಪರ್ಸೆಂಟ್ ಅಷ್ಟು ಮಾತ್ರ ವಿನಯ್ ಒಂದ್ ಬೇರೆ ವಿನಯ್ ಆಗಕ್ಕೆ ನಾನು ಪ್ರಯತ್ನ ಪಟ್ಕೊಂಡು ನಾನು ಬಂದಿದ್ದೀನಿ. ಮತ್ತೆ ನಾವು ಈಗ ನಮ್ಮ ತಾತ ಆಗ್ಲಿ, ನಮ್ಮ ಮುತ್ತಾತ ಆಗ್ಲಿ, ನಮ್ಮ ತಂದೆ ಆಗ್ಲಿ, ನಾವು ನೆನ್ಸ್ಕೊಳ್ಳೋದು ಅವ್ರು ಮಾಡಿರೋ ಕಾರ್ಯಗಳನ್ನ. ಈಗ ಅವರು ಹತ್ತು ಮನೆ ತಗೊಂಡ್ರು, ಹತ್ತು ಸೈಟ್ ಹಾಕೊಂಡ್ರು ಅಂತ ನಾವ್ ಯಾರು ಮನೇಲಿ ಫೋಟೋ ಹಾಕೊಳ್ಳಲ್ಲ. ನಾವು ಮಾಡಿದ ಒಂದಷ್ಟು ಕೆಲಸಗಳು ನಮ್ಮನ್ನ ಜಗತ್ತಿಗೆ ಪರಿಸ್ತದೆ. ಆ ಕೆಲಸಗಳು ಒಳ್ಳೆ ಕೆಲಸಗಳಾಗ್ಬೇಕು, ಮತ್ತೆ ಸೇವೆ ಕೆಲಸ ಆಗ್ಬೇಕು, ಯಾವುದೇ ಆಸೆ ನಿಸ್ವಾರ್ಥ ಇಲ್ಲದೆ ಮಾಡ್ಬೇಕು ಅಂತ ಹೇಳ್ತೀನಿ. ಈ ನಿಟ್ಟಿನಲ್ಲಿ ನಾನು ಒಂದು ಎಲ್ಲರೊಳಗೊಂದಾಗೋ ಮಂಕುತಿಮ್ಮ ಟ್ರಸ್ಟ್ ಅಂತ ಮಾಡಿದೆ, ಒಂದು ಟಾಕ್ ಟು ಇನ್ಸ್ಪೈರ್ ಅಂತ ಮಾಡಿದೆ. ಮತ್ತೆ ನಾನು ಮಂಡ್ಯದಲ್ಲಿರುವ ಹತ್ತು ಹಲವಾರು ಎನ್ ಜಿ ಒಸ್ಗಳ ಜೊತೆ ನಾನು ಪಾರ್ಟಿಸಿಪೇಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಇದು ನಾನು ಯಾಕೆ ಲಯನ್ಸ್ ನ ಆಯ್ಕೆ ಮಾಡ್ಕೊಂಡೆ ಅಂದ್ರೆ ಸರ್, ಕೃಷ್ಣ ಸರ್, ಸರ್ ನಾನು ಮಂಡ್ಯ ಸೀಮಿತಕ್ಕೆ ನಾನು ಟ್ರಸ್ಟ್ ಇಂದನೋ ಅಥವಾ ಎನ್ ಜಿ ಒಸ್ಗಳಿಂದನೋ ಸಹಾಯ ಮಾಡಬಹುದು. ಆದರೆ ಯಾವುದೋ ಪ್ರಪಂಚದ ಮೂಲೆಯಲ್ಲಿ ಏನೋ ಒಂದು ಫ್ಲಡ್ ಆಯ್ತು ಅಥವಾ ಅಲ್ಲಿ ಏನೋ ಭೂಕಂಪ ಆಯ್ತು ಅಂತ ಆಗ ನಮ್ಗೆ ತುಳಿತು, ಅಯ್ಯೋ ಛೇ, ನಾನು ಏನೋ ಒಂದು ಮಾಡ್ಬೇಕಾಯ್ತು, ನಾನು ಹೋಗಿ ಮಾಡಕ್ಕಾಗಲ್ಲ. ಆದರೆ ನನಗೆ ಕಣ್ಣು ಕಂಡಿದ್ದು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ. ಇದು ಬಹಳ ಸತ್ಯ, ನಿಷ್ಠೆ ಮತ್ತು ಪಾರದರ್ಶಕವಾಗಿರುವಂತ ಸಂಸ್ಥೆ ಅಂತ ನನ್ಗೆ ಗೊತ್ತಾಯ್ತು. ಬೀಯಿಂಗ್ ಎನ್ ಇಂಜಿನಿಯರ್ ನಾನು ಎಲ್ಲ ಇವ್ಯಾಲ್ಯೂಯೇಟ್ ಮಾಡ್ತೀನಿ, ಕ್ಯಾಲ್ಕುಲೇಟ್ ಮಾಡ್ತೀನಿ. ಆಗ ನನ್ಗೆ ಗೊತ್ತಾಯ್ತು, ಮಂಡ್ಯ ಇಡೀ ಇಂಡಿಯಾದಲ್ಲಿ ಅಥವಾ ಪ್ರಪಂಚದಲ್ಲಿ ಬಹಳ ಪಾರದರ್ಶಕವಾಗಿ ನಡೀತಿರುವಂತ ಸಂಸ್ಥೆ ಆ, ಆ, ನಮ್ಮ ಲಯನ್ಸ್ ಸಂಸ್ಥೆ. ಆಗ ನಾನು ಲಯನ್ಸ್ ಮೇಲೆ ಆಸೆ ಇತ್ತು, ಬಟ್ ನಾನು ಜಾಯ್ನ್ ಆಗಿರ್ಲಿಲ್ಲ. ಬಟ್ ನನ್ನ ಅದೃಷ್ಟ ಏನೋ, ನನಗೆ ನಮ್ಮ ಅಪ್ಪಾಜಪ್ಪ ಅವರು ನನ್ನ ಇಂಟ್ರೊಡಕ್ಷನ್ ಮಾಡಿದ್ರು ಈ ಒಂದು ಅದ್ಭುತ ಒಂದು ಸ- ಸಂಸ್ಥೆ ಅಂದ್ರೆ ಲಯನ್ಸ್ ಸಂಸ್ಥೆ. ಅದರಲ್ಲೂ ಮಂಡ್ಯ ಮಧುರ ಅಂತ ಒಳ್ಳೆ ಸಜ್ಜನರು, ಒಳ್ಳೆ ಸೇವಾ ಮನೋಭಾವ ಇರುವಂತ ಈ ಸಂಸ್ಥೆಗೆ ನನ್ನನ್ನ ಜಾಯ್ನ್ ಮಾಡಿಸಿದ್ರು. ಮೊದಲಿಗೆ ನಾನು ಅಪ್ಪಾಜಪ್ಪ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ.
ನಮ್ಮ ತಾಯಿಯವರು
ಲಯನ್ಸ್ ಸಂಸ್ಥೆಗೆ ಸೇರ್ಕೊಂಡೆ. ಈಗ ಯಾಕೆ ಅಧ್ಯಕ್ಷ ಸ್ಥಾನಕ್ಕೂ ಒಪ್ಕೊಂಡೆ ಅಂತಂದ್ರೆ, leadership is what you do when no one is watching. ಯಾರು ನೋಡದೇ ಇದ್ದಾಗ ನಾನು ಏನ್ ಮಾಡ್ತೀನೋ ಅದೇ ಲೀಡರ್ಶಿಪ್. ಮತ್ತೆ ನಾಯಕತ್ವ ಕುರ್ಚಿ ಅಲ್ಲ, ಅದು ನಿರಂತರ ಕೆಲಸ ಅಂತ ನಂಬಿರೋ ನಾನು. ಬರೀ ಕುರ್ಚಿ ಈ ಸಲ ಅದೇ ಆದಂತಹ ಆನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ, ಮತ್ತೆ ಮಂಜು ಸರ್ ಅವರು, ಮತ್ತೆ ನಮ್ಮ ಕೆಂಪರಾಜ್ sir, Nandi sir, Deve Gowda sir ಹಾಗೂ ಎಲ್ಲರ ಮಾರ್ಗದರ್ಶನದಲ್ಲಿ, ಇಲ್ಲಪ್ಪ ನೀನು ಈ ಸಲ ಅಧ್ಯಕ್ಷನಾಗು, ನಾವೆಲ್ಲ ನಿನ್ ಸಪೋರ್ಟ್ ಇರ್ತೀವಿ ಅಂತ ಆ, ನನ್ನ ಬೆಂತಟ್ಟಿದ್ರು. ಮತ್ತೆ ನನಗೂ ಆಸೆ ಆಸೆಗೆ ಒತ್ತಾಸೆಯಾಗಿ ನಿಂತುಬಿಟ್ರು. ಸೊ ಹಾಗಾಗಿ ನಾನು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸಾಲಿನಲ್ಲಿ ಅಧ್ಯಕ್ಷನಾಗಿ ನಾನು ಈ ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ, ಮತ್ತೆ ಪ್ರೌಢ ಆಗ್ತದೆ. ಮತ್ತೆ ನಾನು ಈ ನಿಟ್ಟಿನಲ್ಲಿ ಆ, ನಮ್ಮ ಗವರ್ನರ್ ಸರ್ ಸುಬ್ರಹ್ಮಣ್ಯ ಸರ್ ಅವರು ಒಂದಷ್ಟು ವಿಷನ್ಸ್ ಅಂತ ಇಟ್ಕೊಂಡಿದ್ದಾರೆ. ಲಕ್ಷ ವೃಕ್ಷ, ಮತ್ತೆ ಮಾರ್ಕ್ your place, ಹೀಗೆ ಒಂದು ಗವರ್ನರ್ ಅಲ್ಲಿ ಒಂದು ಐದಾರು ವಿಷನ್ಸ್ ಗಳು ಇರ್ತದೆ. ಸೊ ಆ ವಿಷನ್ ಗಳ ನಿಟ್ಟು ಅವ್ರು ಏನು ವಿಷನ್ ಇಟ್ಕೊಂಡಿದ್ರೆ ಆ ವಿಷನ್ಗೆ ನಾನು ಒತ್ತಾಸೆಯಾಗಿ ನಿಂತ್ಕೊಂಡು ನಾನು ಆ, ಸೆ- ನನ್ನ ಕರ್ತವ್ಯವನ್ನು ಪಾಲಿಸ್ತೀನಿ ಅಂತ ಹೇಳ್ತಾ, ಜೊತೆಗೆ ನನ್ನೊಂದು ಒಂದು ಸಣ್ಣ ಒಂದು ಆಸೆ, ಎಲ್ಲರೊಳಗೊಂದಾಗ ಎಲ್ಲ ಮನುಷ್ಯರು ಒಂದೇ ಒಂದೇ ಅಂತ ನಾವ್ ಆಗ್ಬೇಕು. ಸೊ ಆ ನಿಟ್ಟಿನಲ್ಲೂ ನಾನು ಆ, ಇದನ್ನ ಮಧ್ಯದಲ್ಲಿ ಸೇರಿಸ್ಕೊಂಡು, ಮತ್ತೆ ಮೌಢ್ಯತೆ ನಿರಾ ನಿವಾರಣೆ, ನಾನು ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಅಂದ್ರೆ ಯಾವುದು ಸತ್ಯವೋ ವೈಜ್ಞಾನಿಕವೋ ಅದನ್ನ ನಂಬ್ಕೊಂಡು ನೋಡೋಣ ಅಂತ ಅದನ್ನ ಅರಿವು ಮೂಡಿಸ್ಬೇಕು ಮಕ್ಕಳಲ್ಲಿ ಅಥವಾ ಶಿಕ್ಷಕರಲ್ಲಿ. ಆ ನಿಟ್ಟಿನಲ್ಲಿ ನಾನು ಆ, ಆ, ಸಾಕ್ತೀನಿ. ಮತ್ತೆ ಆ, ಆ, ನನ್ನ ಸೇವೆಗಳಿಗೆ ನನಗೆ ನೀವು ನಾನು ಆಭಾರಿಯಾಗಿದ್ದೀನಿ. ನನ್ನ ಗುರುಗಳು ಮತ್ತೆ ಅವ್ರನ್ನ ನಾನು ಆ, ಏಕಲವ್ಯನ ತರ ನಾನು ಯಾವಾಗ್ಲೂ ಅವರು ದೂರದಲ್ಲಿ ಏನ್ ಮಾಡ್ತಿದ್ರು ನಾನು ಆ, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಯಾಕಂದ್ರೆ ಸೇವೆ ಸೇವೆ ಬರ್ಬೇಕು ಅವರೇ ನನಗೆ ಮೂಲ ಸ್ಫೂರ್ತಿ. ಸೊ ಇವರೆಲ್ಲರ ಮಾರ್ಗದರ್ಶನದಲ್ಲಿ ಸೊ ಇಲ್ಲಿಗೆ ನನ್ನ ಕರೆಗೆ ಹೋಗ್ಬಿಟ್ಟು ಆಗಮಿಸುವಂತ ಸರ್ವರಿಗೂ ಎಲ್ಲರಿಗೂ, ಇಲ್ಲಿ ಬಂದಿರೋ ಶೇಕಡ ಎಂಬತ್ತು ಪರ್ಸೆಂಟ್ ನನಗೆ ತೊಂಬತ್ತು ಪರ್ಸೆಂಟ್ ಗೊತ್ತಿರೋರು ಎಲ್ಲರೂ ದೊಡ್ಡ ದೊಡ್ಡವರಿದ್ದಾರೆ. ನಮ್ಮ ಆ, ಆ, ಮೈಸೂರಿಂದ ಇದ್ದಾರೆ, ಇಲ್ಲಿದ್ದಾರೆ, ನಮ್ಮ ಮಂಜಣ್ಣ ಇದ್ದಾರೆ, ಅನುಪಮ ಅಕ್ಕ ಇದ್ದಾರೆ, ನಾಗಪ್ಪ ಸರ್ ಇದ್ದಾರೆ, ಶಿವರಾಜ್ ಸರ್ ಇದ್ದಾರೆ, ಕೃಷ್ಣಪ್ಪ ಸರ್ ಇದ್ದಾರೆ, ನಮ್ಮ ಸೃಷ್ಟಿ ಬಳಗ ಇದೆ, ಮತ್ತೆ ನನ್ನ ಲಯನ್ಸ್ ಬಳಗ ಇದೆ, ಮತ್ತೆ ನನ್ನ ಹಿತೈಷಿ ಇದೆ, ಮತ್ತೆ ನಮ್ಮ ಲೋಕೇಶ್ ಇದ್ದಾರೆ, ನಮ್ಮ ಲೋಕೇಶ್ ಇದ್ದಾರೆ, ಹಾಗೂ ಎಲ್ಲರೂ. ಒಂದ್ ಸ್ವಲ್ಪ ಜನ ಯಾರು ಮರ್ತಿದ್ರೆ ಕ್ಷಮಿಸಿ. ಕೊನೆಯದಾಗಿ ಒಂದೇ ಒಂದು ಹೇಳ್ತೀನಿ, ಜೀವನದ ಗುರಿ ಶ್ರೇಷ್ಠವಾಗಬೇಕು, ಸಾರ್ಥಕ ಗುರಿ ಆಗಬೇಕು, ಶಾಶ್ವತ ಶಾಂತಿಯನ್ನು ಉಂಟು ಮಾಡುವ ಗುರಿ ಆಗಬೇಕು, ಸಹಸ್ರಾರು ಜನರಿಗೆ ಉಪಯೋಗವಾಗುವಂತ ಗುರಿ ಆಗಬೇಕು ಅಂತ ಹೇಳ್ತಾ ಈ ನಾಣ್ಣುಡಿಗಳಿಗೆ ನಾನು ವಿರಾಮ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಗೌರವಾನ್ವಿತರೆ, ಸಮಾಜದ ಪ್ರಗತಿಗೆ ಸೇವಾ ಎಂಬ ಯಜ್ಞದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಿಸ್ವಾರ್ಥವಾಗಿ ಸಮಾಜಮುಖಿ ಸೇವಾ ಕಾರ್ಯ ಮಾಡುತ್ತಿರುವ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡ ಅವರು ತಮ್ಮ ವೃತ್ತಿ ಜೀವನ ಪ್ರಾರಂಭಗೊಂಡ ಅಂದಿನಿಂದಲೂ ನಿರಂತರವಾಗಿ ನೂರಾರು ಕಾರ್ಯ ಯೋಜನೆಗಳ ಮೂಲಕ ಅಶಕ್ತರ ಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಸಮಾಜ ಸೇವೆ ಕಾರ್ಯ ಮಾಡುತ್ತಿರುವುದು ನಮಗೆಲ್ಲ ಹೆಮ್ಮೆಯಾಗಿದೆ. ಇವರು ಸಕ್ಕರೆ ಸೀಮೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕಾವೇರಿ ನದಿ ಸನಿಹದಲ್ಲಿರುವ ಅರಳುಕುಪ್ಪೆ ಗ್ರಾಮದ ಕೃಷಿ ಕುಟುಂಬದ ಲೇಟ್ ಬಿ ನಾರಾಯಣಗೌಡ ಮತ್ತು ಲೇಟ್ ಶ್ರೀಮತಿ ಸಾಕಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿದ ಇವರು ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ನಡೆಯಿತು. ಆನಂತರ ಎಂಕಾಂ ಮತ್ತು ಕಾನೂನು ಪದವಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಎಂಬಿಎ ಸ್ನಾತಕೋತ್ತರ ಪದವಿಯನ್ನು ಸಿ ವಿ ರಾಮನ್ ವಿಶ್ವವಿದ್ಯಾನಿಲಯದಿಂದ ಪಡೆದು ಸುಮಾರು ಮೂವತ್ತು ವರ್ಷಗಳಿಂದ ಲೆಕ್ಕ ಪರಿಶೋಧಕರಾಗಿ ಮತ್ತು ಕಾನೂನು ಸಲಹೆಗಾರರಾಗಿ ಸೇವೆ ವೃತ್ತಿ ನಡೆಸಿಕೊಂಡು ಬಂದಿದ್ದು ಬಡವರ ಪಾಲಿನ ಆಶಾ ಕಿರಣವಾಗಿದ್ದಾರೆ. ಇವರು ಸಿಂಗಾನಿಯಾ ಯೂನಿವರ್ಸಿಟಿಯಿಂದ ಪಿಎಚ್ ಡಿ ಪಡೆದಿರುತ್ತಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ
ತಂಡಗಳ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಲಯನ್ ತ್ಯಾಗರಾಜ್ರವರೇ ಹಾಗೂ ಲಯನ್ ಡಿ ಸಿ ಚಂದ್ರೇಗೌಡರವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಸಭಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ಲಯನ್ ಮುಖಂಡರುಗಳೇ, ಸಂಪುಟದ ಸಹೋದ್ಯೋಗಿಗಳೇ, ಲಯನ್ ಸದಸ್ಯರುಗಳೇ, ಕುಟುಂಬ ವರ್ಗದವರೇ, ಆಹ್ವಾನಿತರೇ ಹಾಗೂ ಮಕ್ಕಳೇ, ಈ ಎರಡು ಸಂಸ್ಥೆಗಳು ಈ ದಿನ ಮುಂದಿನ ಅವಧಿಯ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧನೆ ಮಾಡುವಂತಹ ಉತ್ತಮವಾದಂತಹ ಸಮಾಜ ಜೊತೆಗೆ ಇದೀಗ ತಾನೇ ಲಯನ್ಸ್ ಸಂಸ್ಥೆಯಲ್ಲಿ ಕಳೆದ ವರ್ಷ ಮಾಡಿರ್ತಕ್ಕಂತಹ ಸಾಧನೆ ಅಂತ ಹೇಳಿದ್ರು, ಸಾಧನೆಯಲ್ಲ ನಮ್ಮ ಜವಾಬ್ದಾರಿ. Being a district governor, ನಿಮ್ಮೆಲ್ಲರ ಸಹಕಾರದಿಂದ. ಯಾಕೆಂದ್ರೆ ಆಡಳಿತ ನಡೆಸುವವರು ಜಿಲ್ಲಾ ರಾಜ್ಯಪಾಲರು. ನಿಜವಾಗಿಯೂ ಸಂಸ್ಥೆಗಳ ಪ್ರಾರಂಭ ಆಗ್ಬೋದು, ಸದಸ್ಯರುಗಳ ಸೇರ್ಪಡೆ ಆಗ್ಬೋದು, ಎಲ್ಲವಕ್ಕೂ ಸಹ ಆ ಸಾಧನೆಗಳ ಒಂದು ಬಿರುದು ಎಲ್ಲ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ಸಲ್ಲಬೇಕು, ನನ್ಗಲ್ಲ. ಆದ್ರೆ ಅದರ ಮುಖಂಡತ್ವ ವಹಿಸಿರೋದ್ರಿಂದ ನನ್ನ ಹೆಸರನ್ನ ಎಲ್ಲ ಕಡೆನೂ ಚಾಂಪಿಯನ್ ಗವರ್ನರ್ ಅಂತ ಕರೆಯೋದಕ್ಕೆ ನಾನು ಆ ಒಂದು ಸಂದರ್ಭದಲ್ಲಿ ಸಾಕ್ಷಿಯಾಗಿದ್ದೆ. ಆದ್ರೆ ನಿಜವಾಗಿ ಸಾಧನೆ ಮಾಡಿರೋದು ಎಲ್ಲಾ ಸಂಸ್ಥೆ. ಈ ಒಂದು ಸಂಸ್ಥೆ, ಎರಡೂ ಸಂಸ್ಥೆಗಳು ಇವತ್ತು ಪದಗ್ರಹಣವನ್ನು ಮಾಡುವ ಸಂದರ್ಭದಲ್ಲಿ ನಾನು ಮಾಡಿರುವಂತಹ ಅಳಿಲು ಸೇವೆಯನ್ನು ಗುರುತಿಸಿ, ಕರೆಸಿ, ಸನ್ಮಾನ ಮಾಡಿ ಗೌರವ ನೀಡಿದ್ದಾರೆ. ಜೊತೆಗೆ ಭಿನ್ನಮತ್ತಳೆಯನ್ನು ಸಹ ನೀಡಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಇದರಿಂದ ನನ್ನ ಜವಾಬ್ದಾರಿ ಹೆಚ್ಚಿದೆ. ಮುಂದಿನ ದಿನಗಳಲ್ಲಿ ಮೂರು ರಾಜ್ಯಗಳ ಒಳಗೊಂಡಂತೆ ಎಲ್ಲಾ ಸೇವಾ ಸಂಸ್ಥೆಗಳನ್ನು ಒಗ್ಗೂಡಿಸಿ ಈ ಒಂದು ಮಲ್ಟಿಪಲ್ ಏನಿದೆ ಅದನ್ನ ರಾಷ್ಟ್ರದಲ್ಲೇ ಪ್ರಪ್ರಥಮ ಸಂಸ್ಥೆಯಾಗಿ ಮಾಡುವಂತಹ ಒಂದು ಕೆಲಸವನ್ನ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಮಾರ್ಗದರ್ಶಕರ ಮಾರ್ಗದರ್ಶನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಹಳೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಲಯನ್ ಲಯನ್ ನಾಯಕರುಗಳಾಗಿರ್ತಕ್ಕಂಥ ಲಯನ್ ಆನಂದ್ರವರು ಮತ್ತೆ ಲಯನ್ ಸಿದ್ದರಾಮೇಗೌಡರು ಇವತ್ತು ಆ ಶಾಲೆಗೆ ವಾಟರ್ ವಸತಿ ನಿಲಯದ ಚಂದ್ರು ಅವರು ಆ ಮಕ್ಕಳಿಗೆ ತಾವೇ ವಾಲಂಟಿಯರ್ ಮಾಡ್ತಾ ಇರೋದ್ರಿಂದ ಇವತ್ತು ನಮ್ಮ ಕಾಳೇಗೌಡ ರೈಸ್ ಮಿಲ್
ಇಪ್ಪತ್ತೈನೂರು ಈ ಸಂಸ್ಥೆಯನ್ನು ಗುರುತಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಏನು ಸಹಾಯ ಮಾಡಿ ಅಂತ. ಹಾಗೆ ಅವ್ರು ನೀವು ತಾವು ಇದನ್ನ ಕಾಳೇಗೌಡ ರೈಸ್ ಮಿಲ್ ಅಲ್ಲಿ ಕೊಟ್ಟರೆ ಮೂರು ಕೆಜಿ.
ಧನ್ಯವಾದಗಳು. ಮತ್ತೆ ಇನ್ನ ಎರಡು ಕಾರ್ಯಕ್ರಮ ಅಂತಂದ್ರೆ ನಾವು ಮಳವಳ್ಳಿ ತಾಲೂಕು ಅಮೃ ಅಮಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಎಲ್ಲಾ ಮಕ್ಕಳಿಗೂ ಅರವತ್ತು ಶಾಲಾ ಮಕ್ಕಳುಗಳಿಗೆ ಬ್ಯಾಗ್ ಅನ್ನ ಒಳ್ಳೆ ಸುಸಜ್ಜಿತವಾದಂತ ಬ್ಯಾಗ್ ಅನ್ನ ಕೊಡಿಸ್ಕೊಟ್ಟಿದ್ದಾರೆ. ಅದೆಲ್ಲ ಸೇವಾ ಕಾರ್ಯಕ್ರಮಗಳು ಕೂಡ ಇವತ್ತಿನ ಸಾಂಕೇತಿಕವಾಗಿ ನಾವು ಈ ಒಂದು ಆ ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಮತ್ತೆ ಮುಂದೆ ನಿರಂತರವಾಗಿ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಜೊತೆಗೆ ಆ ನಮ್ಮ ಸಮಯ ಆಗಿರೋದ್ರಿಂದ ನಾನು ಸಂಕ್ಷಿಪ್ತವಾಗಿ ನಾನೇ ಮುಗಿಸ್ತಾ ಇದ್ದೀನಿ. ನಾವು ನಿರಂತರವಾಗಿ ಹಸಿವು ನಿವಾರಣಾ ಕಾರ್ಯಕ್ರಮ.
ನಾವು ಯಾವಾಗ ಕೇಳಿದ್ರು ತಕ್ಷಣ ಬಂದು ನಮ್ಗೆ ದೇವೇಗೌಡರಿಗೂ ಕೂರಿಸಿ, ದೇವೇಗೌಡರು ಮತ್ತೆ ನಂದೀಶ್ ಇಬ್ಬರು ಸಹ ಈ ಸಂದರ್ಭದಲ್ಲಿ, ಯಾಕಂದ್ರೆ ಅವ್ರು ಕಳೆದ ವರ್ಷ ಮಾಡಿದ ಕೆಲಸಗಳನ್ನ ನಾವು ನಾವು ಕಾಳೇಗೌಡ ರೈಸ್ ಮಿಲ್ ಮಾಲೀಕರಾದ ಗುರು ಸರ್ವೇಶ್ ಗುರು ಅವರು ದಯವಿಟ್ಟು ಇದ್ರ ವೇದಿಕೆಗೆ ಬರಬೇಕು.
ತ್ಯಾಗಣ ಈ ಕಡೆ ನೋಡಿ ಹಂಗೆ.
ದೇವೇಗೌಡರಿಗೆ ಮತ್ತೆ
ತ್ಯಾಗಣ ಈ ಕಡೆ ನೋಡೋಣ.
ಶ್ರೀಧರ್ ಅವ್ರಿಗೆ, ಹಾ ಹಾ ನಮ್ಮ ಪ್ರಾಂತ್ಯ ಅಧ್ಯಕ್ಷ ಶ್ರೀಧರ್ ಅವ್ರಿಗೆ.
ಹಿಂಗ್ ನೋಡಿ, ಇಲ್ಲಿ ನೋಡಿ. ಹಾ, ಓಕೆ. ವಿನಯ್ ಸರ್ ಈ ಕಡೆ.
ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ.
ಈ ದಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಲಯನ್ ದಿಗ್ಗಜರು ಅಂತ ಹೆಸರಾಗಿರ್ತಕ್ಕಂಥ ದೇವೇಗೌಡರಿಗೆ, ಕೃಷ್ಣ ಕೃಷ್ಣೇಗೌಡರಿಗೆ, ಮದೇವೇಗೌಡರಿಗೆ, ಎಲ್ಲ ನಮ್ಮ ಹರ್ಷವರಿಗೆ, ನಮ್ಮ ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಸಹ ನನ್ನ ವೈಯಕ್ತಿಕವಾಗಿ ಅಭಿನಂದಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ವೈಯಕ್ತಿಕ ಅಭಿನಂದಿಸಿ, ಬಹುಶಃ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಹಂಬಲ ಇತ್ತು, ಕಾರಣಾಂತರದಿಂದ ಆಗಿಲ್ಲ. ಈಗ ನನ್ನ ಸ್ನೇಹಿತರಾದಂತ ವಿನಯ್ ಮತ್ತು ಚಂದ್ರಗೌಡ ಒಳಗುಡಿ ಆ ಎಲ್ಲಾ ಕಾರ್ಯಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರಿಗೂ ವಂದಿಸಿ ನಾನು ಮಾತ್ರ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಈಗ ಎಲ್ಲರಿಗೂ ವಂದನಾರ್ಪಣೆಯನ್ನು ಸಲ್ಲಿಸ ಕಾರ್ಯಕ್ರಮವನ್ನ ಊಟಕ್ಕಾಗಿ ಮುಂದೂಡಬೇಕು ಅಂತೇಳಿ ಅಧ್ಯಕ್ಷರಿಗೆ ಕೋರ್ತಾ ಇದ್ದೇನೆ.
ಓ ಪರವಾಗಿಲ್ಲಪ್ಪ. ಮಂಡ್ಯದ ಆರ್ಟ್ ಇಲ್ಲ ಐತೆ.